ನಿಮಗೆ ಈ ರೀತಿಯ ಕನಸುಗಳು ಬೀಳುತ್ತಿವೆಯೇ? ಹಾಗಿದ್ದರೆ ಇದರ ಅರ್ಥವೇನು ತಿಳಿದುಕೊಳ್ಳಿ. 1. ಪಾರಿವಾಳವು ಶುಭ ಸಂಕೇತವಾಗಿದ್ದು ಆರ್ಥಿಕ ಲಾಭ ಮತ್ತು ದಾಂಪತ್ಯದಲ್ಲಿ ಪ್ರೀತಿಯನ್ನು ಸೂಚಿಸುತ್ತದೆ. ಆಮೆ ಲಕ್ಷ್ಮೀ ದೇವಿಯ ಆಗಮನ ಮತ್ತು ಆರ್ಥಿಕ ಸಮಸ್ಯೆಗಳ ಅಂತ್ಯವನ್ನು ಸೂಚಿಸುತ್ತದೆ. ನವಿಲು ಕೆಲಸದಲ್ಲಿ ಯಶಸ್ಸು ಮತ್ತು ಮನೆಯ ಸಂತೋಷವನ್ನು ಸೂಚಿಸುತ್ತದೆ. ಸ್ವಪ್ನಶಾಸ್ತ್ರದ ಪ್ರಕಾರ ಕನಸುಗಳು ಮಾನವನ ಜೀವನದಲ್ಲಿ ಬಹಳ ಮುಖ್ಯ. ರಾತ್ರಿಯಲ್ಲಿ ಬೀಳುವ ಕನಸುಗಳು ಜೀವನದ ವಿಶೇಷ ಸಮಯಗಳ ಬಗ್ಗೆ ಸೂಚನೆ ನೀಡುತ್ತವೆ. ಈ ಕನಸುಗಳ ಚಿಹ್ನೆಗಳನ್ನು ಸ್ವಪ್ನಶಾಸ್ತ್ರದಲ್ಲಿ ವಿವರವಾಗಿ ವಿವರಿಸಲಾಗಿದೆ. ಕನಸಿನಲ್ಲಿ ನೋಡುವ ವಸ್ತುಗಳು ಜೀವನದಲ್ಲಿ ನಡೆಯುತ್ತಿರುವ ಒಳ್ಳೆಯ ಮತ್ತು ಕೆಟ್ಟ ವಿಷಯಗಳನ್ನು ಸೂಚಿಸುತ್ತವೆ. ಕನಸಿನಲ್ಲಿ ಪಾರಿವಾಳ ಕಂಡರೆ ಏನರ್ಥ? ಸ್ವಪ್ನಶಾಸ್ತ್ರದ ಪ್ರಕಾರ ನೀವು ಕನಸಿನಲ್ಲಿ ಪಾರಿವಾಳವನ್ನು ನೋಡಿದರೆ ನಿಮಗೆ ಒಳ್ಳೆಯ ದಿನಗಳು ಬರುತ್ತವೆ ಎಂದರ್ಥ. ಅಂದರೆ ಪಾರಿವಾಳವನ್ನು ನೋಡುವುದು ತುಂಬ ಶುಭವೆಂದು ಪರಿಗಣಿಸಲಾಗುತ್ತದೆ. ಪಾರಿವಾಳವನ್ನು ನೋಡುವುದು ಆರ್ಥಿಕ ಲಾಭದ ಸಂಕೇತ. ನೀವು ಕನಸಿನಲ್ಲಿ ಒಂದು ಜೋಡಿ ಪಾರಿವಾಳಗಳನ್ನು ನೋಡಿದರೆ ನಿಮ್ಮ ದಾಂಪತ್ಯದಲ್ಲಿ ಪ್ರೀತಿ ಬೆಳೆಯುತ್ತದೆ ಎಂದರ್ಥ. ಗಿಳಿಯನ್ನು ನೋಡುವುದು ಮನೆಗೆ ಸಂತೋಷ ಮತ್ತು ಸಮೃದ್ಧಿ ಬರುವ ಸಂಕೇತವಾಗಿದೆ. 2. ಕನಸಿನಲ್ಲಿ ಆಮೆ ಕಂಡರೆ ಏನರ್ಥ? ಕನಸಿನಲ್ಲಿ ಆಮೆ ಕಂಡರೆ ಅದು ನಿಮ್ಮ ಮನೆಗೆ ಲಕ್ಷ್ಮೀ ದೇವಿಯು ಬರುವುದರ ಸಂಕೇತವಾಗಿದೆ. ನೀವು ಆಮೆ ನೋಡಿದರೆ ನಿಮ್ಮ ಆರ್ಥಿಕ ಸಮಸ್ಯೆಗಳು ಕೊನೆಗೊಳ್ಳಲಿವೆ ಎಂದು ಅರ್ಥ ಮಾಡಿಕೊಳ್ಳಿ. ಇದು ವ್ಯವಹಾರ ಮತ್ತು ಉದ್ಯೋಗಗಳಲ್ಲಿ ಸುಧಾರಣೆಯ ಸಂಕೇತವಾಗಿದೆ. 3. ಕನಸಿನಲ್ಲಿ ನವಿಲನ್ನು ನೋಡುವುದು. ಕನಸಿನ ಗ್ರಂಥಗಳ ಪ್ರಕಾರ ಕನಸಿನಲ್ಲಿ ನವಿಲನ್ನು ನೋಡುವುದು ಬಹಳ ಶುಭ ಸಂಕೇತ. ನವಿಲು ಸುಬ್ರಹ್ಮಣ್ಯ ದೇವರ ವಾಹನ. ಆದ್ದರಿಂದ ಕನಸಿನಲ್ಲಿ ನವಿಲನ್ನು ನೋಡುವುದು ಕೆಲಸದ ಸ್ಥಳದಲ್ಲಿ ಯಶಸ್ಸನ್ನು ಸೂಚಿಸುತ್ತದೆ ಎಂದು ನಂಬಲಾಗಿದೆ. ಅಂತಹ ಕನಸುಗಳು ಮನೆಯ ಸಂತೋಷ ಮತ್ತು ಸಮೃದ್ಧಿಯಲ್ಲಿ ಸುಧಾರಣೆಯನ್ನು ಸೂಚಿಸುತ್ತವೆ. ನೀವೇನಾದರೂ ನಮ್ಮ Angelyubhakannadati ಚಾನಲ್ಗೆ ಹೊಸಬರಾಗಿದ್ದರೆ ಮರೀದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಕೊಡೋದು ಮರಿಬೇಡಿ.